ಜಾತಿ ಸಮೀಕ್ಷೆಗೆ ಬಹಿಷ್ಕಾರ, ಎಲ್ಲ ಇದ್ದವರಿಗೆ ಸಮೀಕ್ಷೆ ಬೇಡವಾಗಿದೆ. BJP ಬ್ರಾಹ್ಮಣೀಕರಣಕ್ಕೆ ಒತ್ತು ಕೊಡ್ತಾ ಇದೆ. ಹಿಂದುಳಿದ ವರ್ಗದ ಜನರನ್ನ ಮುನ್ನೆಲೆಗೆ ತರೋದು ಈ ಜಾತಿ ಸಮೀಕ್ಷೆಯ ಮೂಲ ಉದ್ದೇಶ. ಈ BJP ಮುಖಂಡರು ಸಮೀಕ್ಷೆಯನ್ನ ಬಹಿಷ್ಕರಿಸಿ ಅಂತ ಹೇಳೋದು ದೊಡ್ಡ ವ್ಯಂಗ್ಯ ಅಲ್ವಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ನಡೀತಾ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ವಿ ಸೋಮಣ್ಣ ಅವರ ಮನೆಗೆ ಜಾತಿ ಸಮೀಕ್ಷೆಗೆಂದು ಬಂದಿದ್ದಂತಹ ಗಣತಿದಾರರಿಗೆ ಕೇಂದ್ರದ ರೈಲ್ವೆ ಮತ್ತು ಜಲಶಕ್ತಿ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಕ್ಲಾಸ್ ತೆಗೆದುಕೊಂಡ ಪ್ರಸಂಗ ಸಹ ನಡೆದಿದೆ. ಮನೆಗೆ ಬಂದ 9 ಜನ ಸಿಬ್ಬಂದಿಯನ್ನ ನೋಡಿ ಈ ವೇಳೆ ಇಷ್ಟು ಜನ ಯಾಕೆ ಬಂದಿದ್ದೀರಾ ಅಂತ ಪ್ರಶ್ನಿಸಿರುವ ಇವರು, ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ಮಾಡಿಸುತ್ತೆ, ಹೀಗಿರುವಾಗ ಇಷ್ಟು ಪ್ರಶ್ನೆಗಳು ಬೇಕಾ, ಇದೆಲ್ಲ ನಿಮ್ಮ ಸರ್ಕಾರಕ್ಕೆ ತಿಳಿಬೇಕಲ್ವಾ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮಾಧ್ಯಮಗಳ ಜೊತೆ ಮಾತಾಡುವಾಗ ಮೇಲ್ಜಾತಿಗಳನ್ನ ತುಳಿಯೋ ಸಲುವಾಗಿ ಈ ಜಾತಿವಾರು ಸಮೀಕ್ಷೆನ ಮಾಡಲಾಗ್ತಾ ಇದೆ, ಸಿದ್ದರಾಮಯ್ಯ ಸರ್ಕಾರ ತಕ್ಷಣವೇ ಈ ಸಮೀಕ್ಷೆನ ನಿಲ್ಲಿಸಬೇಕು ಅಂತ ಸಹ ಹೇಳಿದ್ದಾರೆ. ರಾಜ್ಯದ 7 ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿಯನ್ನು ತಿಳಿದುಕೊಳ್ಳೋ ಉದ್ದೇಶದಿಂದ ಮಧುಸೂದನ್ ನಾಯ್ಕ್ ಅವರ ಅಧ್ಯಕ್ಷತೆಯ ಆಯೋಗ ಸಮೀಕ್ಷೆ ಕಾರ್ಯವನ್ನ ಕೈಗೊಂಡಿದೆ. 2015ರಲ್ಲಿ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಕಾಂತರಾಜ್ ಅವರು ವರದಿಯನ್ನು ಸಲ್ಲಿಸ್ತಾರೆ. ಆದರೆ ಕಾಂತರಾಜ್ ವರದಿ ಸಲ್ಲಿಸಿ 10 ವರ್ಷಗಳು ಆದ ಕಾರಣ ಹೊಸ ಸಮೀಕ್ಷೆಗೆ ತೀರ್ಮಾನ ಮಾಡಿ ಆ ಕಾರ್ಯವನ್ನ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ವಹಿಸಲಾಗಿದೆ. ಸೊ ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸಹ ಇತ್ತೀಚೆಗೆ ಮಾಹಿತಿಯನ್ನು ಕೊಟ್ಟಿದ್ರು. ಈ ಸಮೀಕ್ಷೆ ಕಾರ್ಯದಲ್ಲಿ ಪ್ರತಿಯೊಬ್ಬರು ಸಹ ಪಾಲ್ಗೊಳ್ಬೇಕು, ಯಾರೂ ಕೂಡ ಸಮೀಕ್ಷೆಯಿಂದ ಹೊರಗುಳಿಬಾರದು. ಸೊ ಆನ್ಲೈನ್ ಮೂಲಕನೂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳೋಕೆ ಹಾಗಾಗಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಸೊ ಸಮೀಕ್ಷಾದಾರರು ಪ್ರತಿ ಸದಸ್ಯರ ವಿದ್ಯಾರ್ಹತೆ, ಕೌಶಲ್ಯ ತರಬೇತಿಯ ಅಗತ್ಯತೆ, ಆದಾಯ, ಕುಟುಂಬದ ಸ್ಥಿರ ಮತ್ತು ಚರಾಸ್ತಿಗಳ ವಿವರ, ಧರ್ಮ, ಜಾತಿ, ಉಪಜಾತಿ ಹಾಗೂ ಕುಲಕಸಬು ಮತ್ತಿತರ ಮಾಹಿತಿಯನ್ನು ಸಂಗ್ರಹಿಸ್ತಿದ್ದಾರೆ. ಸೊ ಯಾವ ಸಮುದಾಯದ ಜನ ಹಿಂದುಳಿದಿದ್ದಾರೆ, ಅವರಿಗೆ ಶಿಕ್ಷಣ ಸರಿಯಾಗಿ ಸಿಗ್ತಾ ಇದೆಯಾ, ಅವರ ಆದಾಯ ಎಷ್ಟಿದೆ ಅನ್ನೋ ಮಾಹಿತಿಯನ್ನು ಕಲೆ ಹಾಕಿ ಹಿಂದುಳಿದ ವರ್ಗದ ಜನರನ್ನ ಮುನ್ನೆಲೆಗೆ ತರೋದು ಈ ಜಾತಿ ಸಮೀಕ್ಷೆಯ ಮೂಲ ಉದ್ದೇಶ. ಸೊ ಇದನ್ನ ಅರಿಯದ ಅಥವಾ ಅರಿತರೂ ಅರಿಯದ ರೀತಿಯಲ್ಲಿ ನಾಟಕ ಆಡ್ತಾ ಇರುವಂತಹ BJP ನಾಯಕರು ಜಾತಿ ಸಮೀಕ್ಷೆಯನ್ನ ದ್ವೇಷ ಮಾಡ್ತಿದ್ದಾರೆ. 2015ರಲ್ಲಿ ನಡೆದಂತಹ ಮೊದಲ ಸಮೀಕ್ಷೆಯನ್ನ ಅದು ವೈಜ್ಞಾನಿಕ ಆಗಿಲ್ಲ, ನಮ್ಮನೆಗೆ ಬಂದೇ ಇಲ್ಲ ಅಂತ ನೆಪಗಳನ್ನ ಹೇಳಿ ಕಸದ ಬುಟ್ಟಿಗೆ ಎಸೆಯುವಂತೆ ಮಾಡಿದ ಜನ ಈಗ ಮತ್ತೆ ಈ ವೈಜ್ಞಾನಿಕ ಸಮೀಕ್ಷೆಗೂ ತಕರಾರನ್ನ ತೆಗೆದಿದ್ದಾರೆ. ಕೆಲ ದಿನಗಳ ಹಿಂದೆ BJP ರಾಜ್ಯಾಧ್ಯಕ್ಷ BY Vijayendra ಸಹ ಜಾತಿ ಸಮೀಕ್ಷೆಯನ್ನ ಲೇವಡಿ ಮಾಡಿದ್ರು. ಕಲ್ಯಾಣ ಕರ್ನಾಟಕದ ಜನ ಪ್ರವಾಹದಿಂದ ತತ್ತರಿಸಿ ಹೋಗಿದ್ದಾರೆ, ಆದರೆ ರಾಜ್ಯ ಸರ್ಕಾರ ಇದ್ಯಾವುದರ ಬಗ್ಗೆಯೂ ಗಮನ ಹರಿಸ್ತಾ ಇಲ್ಲ. ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಹೆಸರಲ್ಲಿ ಜಾತಿ ಗಣತಿಯ ಪಗಡೆಯಾಟದಲ್ಲಿ ಮುಳುಗಿದೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಜಾತಿ ಗಣತಿ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದಂತ ತೇಜಸ್ವಿ ಸೂರ್ಯ, ಸರ್ಕಾರದ ಮೇಲೆ ನನಗೆ ನಂಬಿಕೆ ಇಲ್ಲ, ನಿಮ್ಮ ಮಾಹಿತಿ ಸುರಕ್ಷಿತವಾಗಿಲ್ಲ, ಹಾಗಾಗಿ ಜಾತಿ ಗಣತಿಯನ್ನು ಬಹಿಷ್ಕರಿಸಿ ಅಂತ ಕರೆ ಕೊಟ್ಟಿದ್ರು.
ನಾನು ಗಣತಿಯಲ್ಲಿ ಭಾಗಿಯಾಗೋದಿಲ್ಲ, ನನ್ನ ಮಾಹಿತಿ ಸುರಕ್ಷಿತವಾಗಿರುತ್ತೆ ಅನ್ನೋ ನಂಬಿಕೆ ನನಗಿಲ್ಲ, ನನಗೆ ಸರ್ಕಾರದಲ್ಲಿ ನಂಬಿಕೆಯೇ ಇರದೇ ಇರೋದ್ರಿಂದ ನಾನು ಸಮೀಕ್ಷೆಯಲ್ಲಿ ಭಾಗಿಯಾಗೋದಿಲ್ಲ ಅಂತ ಸಹ ಹೇಳಿದ್ರು. ಸೊ ಈ ಕುರಿತಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯೆ ಕೊಟ್ಟು ಸಿದ್ದರಾಮಯ್ಯನವರು ಧರ್ಮ ಜಾತಿಯನ್ನ ಒಡೆಯೋ ಅಜೆಂಡಾಗೆ ನಮ್ಮ ವಿರೋಧ ಇದೆ ಅಂತ ಹೇಳ್ತಾರೆ. ಜಾತಿ ಗಣತಿಯಿಂದ ಹಿಂದೂಗಳ ಮತಾಂತರಕ್ಕೆ ಪ್ರೋತ್ಸಾಹ ನೀಡದಂತಾಗತ್ತೆ ಅಂತ ಈ ಕಡೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪ ಮಾಡ್ತಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಒಟ್ನಲ್ಲಿ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದೀಗ BJP ಮತ್ತು Congress ನಡುವಿನ ಜಟಾಪಟಿಗೆ ಕಾರಣ ಆಗಿದೆ. ಇದರ ನಡುವೇನು ಜಾತಿ ಗಣತಿ ಬಗ್ಗೆ BJP ಯಲ್ಲಿ ಪರ ಮತ್ತು ವಿರೋಧದ ನಿಲುವುಗಳು ವ್ಯಕ್ತವಾಗ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಬ್ರಾಹ್ಮಣ ಸಮುದಾಯದ ಹಿನ್ನೆಲೆಯವರಾದಂತಹ ಜೋಶಿ ಮತ್ತು ತೇಜಸ್ವಿ ವಿರುದ್ಧ BJP ಪಕ್ಷ ಬ್ರಾಹ್ಮಣ್ಯದಲ್ಲಿ ಮುಳುಗೋಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ದೇಶದಲ್ಲಿ ಜಾತಿಗಳಿರೋದು ವಾಸ್ತವ. ನೀವ್ ಎಷ್ಟೇ ದುಡ್ಡು ಕೊಡ್ತೀವಿ ಅಂದ್ರೂ ನಿಮ್ಗೆ ಸುಲಭಕ್ಕೆ ಜಾತಿ ಹೇಳ್ದೇನೆ ಒಂದ್ ಬಾಡಿಗೆ ಮನೆ ಪಡೆಯೋಕೆ ಸಾಧ್ಯವಿಲ್ಲದ ಜಾತಿಗ್ರಸ್ತ ಸಮಾಜ ನಮ್ದು. ದೇವಸ್ಥಾನಗಳಿಗೆ ಇಂದಿಗೂ ಸಹ ದಲಿತರಿಗೆ ಪ್ರವೇಶವಿಲ್ಲದ ದೇಶ ಇದು. ಇತರ ಜಾತಿಗಳಿಗೆ ಗರ್ಭಗುಡಿಗೆ ಪ್ರವೇಶ ಇಲ್ಲ. ಜನಿವಾರ ನೋಡೋಕೆ ಬಟ್ಟೆ ಬಿಚ್ಚಿ ದೇಗುಲಕ್ಕೆ ಪ್ರವೇಶ ನೀಡುವ ದೇಶ ಇದು. ಅಪ್ಪಿತಪ್ಪಿ ಅಂತರ್ಜಾತಿ ವಿವಾಹ ಆಗ್ಬಿಟ್ರೆ ಮರ್ಯಾದೆ ಹೆಸರಲ್ಲಿ ತಂದೆಯೇ ಮಗಳನ್ನ ಕೊಲ್ತಾ ಇರುವಂತಹ ಕ್ರೂರ ಸಮಾಜ ನಮ್ದು. ಇಂದು ದಲಿತರ ಮೇಲೆ ಜಾತಿ ಕಾರಣಕ್ಕೆ ದೌರ್ಜನ್ಯಗಳು ನಡೀತಾ ಇದೆ. ಅಷ್ಟೇ ಅಲ್ಲ, ವರ್ಷದಿಂದ ವರ್ಷಕ್ಕೆ ಇದು ಹೆಚ್ಚಾಗ್ತಾ ಇದೆ. ಇವುಗಳನ್ನ ಒಂದನ್ನೂ ಖಂಡಿಸದ, ಇದರ ವಿರುದ್ಧ ಕೆಲಸ ಮಾಡದೇನೆ ಸ್ವಜಾತಿಯಲ್ಲಿಯೇ ಮದುವೆಯಾಗಿರುವಂತಹ ಈ BJP ಮುಖಂಡರು ಸಮೀಕ್ಷೆಯನ್ನ ಬಹಿಷ್ಕರಿಸಿ ಅಂತ ಹೇಳೋದು ದೊಡ್ಡ ವ್ಯಂಗ್ಯ ಅಲ್ವಾ? ಅಥವಾ ಇವ್ರದ್ದು ದುರಹಂಕಾರ ಅಂತ ಹೇಳ್ಬಹುದಾ? ತಮಿಳುನಾಡಿನಲ್ಲಿ ಒಟ್ಟಾರೆ ಮೀಸಲಾತಿ ಪ್ರಮಾಣ 69% ಇದೆ. ಹಿಂದುಳಿದ ಸಮುದಾಯಗಳಿಗೆ 50% ಮೀಸಲಾತಿ ಸಿಗ್ತಾ ಇದೆ. ತೆಲಂಗಾಣದಲ್ಲಿ ಒಟ್ಟು 67% ಮೀಸಲಾತಿ ಇದೆ. ಹಿಂದುಳಿದ ವರ್ಗಗಳಿಗೆ 42% ಮೀಸಲಾತಿ ಸಿಗ್ತಾ ಇದೆ. ಆದರೆ ಕರ್ನಾಟಕದಲ್ಲಿ 56% ಮೀಸಲಾತಿ ಮಾತ್ರ ಇದೆ. ಇದು ಹಿಂದುಳಿದ ವರ್ಗಗಳಿಗೆ ಕೇವಲ 32% ಸಿಗ್ತಾ ಇದೆ. ಯಾಕೆ ಈ ಅನ್ಯಾಯ? 45%ಗಿಂತಾನು ಹೆಚ್ಚಿರುವಂತಹ ಹಿಂದುಳಿದ ವರ್ಗಗಳು ಯಾಕೆ ಕಡಿಮೆ ಪಾಲನ್ನ ಪಡಿತಾ ಇದೆ? ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ? ನಮಗ್ ಸಿಗ್ಬೇಕಾದಂತ ಪಾಲನ್ನ ಹೋರಾಟದ ಮೂಲಕ ಪಡ್ಕೊಳ್ತಾ ಇದ್ರೂ ಸಹ ಇದಕ್ಕೂ ಸೋ ಕಾಲ್ಡ್ ಬಲಾಢ್ಯ ಜಾತಿಗಳು ಅಪಸ್ವರ ಎತ್ತುತ್ತಿದ್ದಾರೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆನ ಹೇಗಾದ್ರೂ ಮಾಡಿ ತಡಿಬೇಕು, ಸಮುದಾಯಗಳ ನೈಜ ಸ್ಥಿತಿಗತಿ ಗೊತ್ತಾಗೋದನ್ನ ತಪ್ಪಿಸ್ಬೇಕು ಅಂತ BJP ಸಂಚನ್ನ ರೂಪಿಸಿದಂತೆ ಕಾಣಿಸ್ತಾ ಇದೆ. ಇನ್ನು BJPಗರು ಹೇಳೋ ಹಾಗೆ ಜಾತಿ ಸಮೀಕ್ಷೆ ಬೇಡ ಅಂತಂದ್ರೆ ಅದು ಕೇಂದ್ರಕ್ಕೂ ಅನ್ವಯ ಆಗ್ಬೇಕಲ್ವಾ? ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ನಡೆಸೋದಾಗಿ ಕೇಂದ್ರ ಸರ್ಕಾರ ಈಗಾಗಲೇ ತಿಳಿಸಿದೆ. 1948ರ ಜನಗಣತಿ ಕಾಯ್ದೆ ಪ್ರಕಾರ ದೇಶದಲ್ಲಿ 10 ವರ್ಷಕ್ಕೆ ಒಮ್ಮೆ ಗಣತಿ ನಡಿಬೇಕು. ಅದರ ಅನುಸಾರನೇ ಈ ಬಾರಿ ಗಣತಿ ಆಗಲಿದೆ. ಈಗಾಗಲೇ ಈ ಬಗ್ಗೆ ಅಧಿಕೃತ ಸೂಚನೆಯೂ ಬಂದಿದೆ. ಸೊ ರಾಜ್ಯ BJP ನಾಯಕರು ಕೇಂದ್ರದ ಮೋದಿ ನಿರ್ಧಾರವನ್ನ ಪ್ರಶ್ನೆ ಮಾಡ್ತಾರಾ? ಇಲ್ಲ ಈ ಜಾತಿ ಸಮೀಕ್ಷೆ ಮಾಡಬೇಡಿ, ನಾವಿದ್ರಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಹೇಳುವಂತ ಧೈರ್ಯ ಕರ್ನಾಟಕದ BJP ನಾಯಕರಿಗೆ ಇದೆಯಾ? ಇದಕ್ಕೆ ಹೇಳೋದು BJP ನಾಯಕರ ದ್ವಂದ್ವ ನಿಲುವು ಅಂತ.
ಹಿಂದುಳಿದ ವರ್ಗಗಳ ಆಯೋಗ ಈ ಡೇಟಾವನ್ನು ಬಳಸಿಕೊಂಡು ರಾಜ್ಯದಲ್ಲಿ ಹಿಂದುಳಿದ ಸಮುದಾಯಗಳ ಸಮಸ್ಯೆಗಳನ್ನು ಗುರುತಿಸಿ ಅವರಿಗೆ ಸರಿಯಾದ ಮೀಸಲಾತಿ, ಶಿಕ್ಷಣ ಸೌಲಭ್ಯ, ಉದ್ಯೋಗ ಅವಕಾಶಗಳನ್ನು ಮತ್ತು ಇತರ ಸೌಲಭ್ಯಗಳನ್ನು ಈ ಜಾತಿ ಸಮೀಕ್ಷೆ ರೂಪಿಸಿಕೊಡುತ್ತೆ. ಫಾರ್ ಎಕ್ಸಾಂಪಲ್, ಶೈಕ್ಷಣಿಕವಾಗಿ ಹಿಂದುಳಿದಂಥ ಪ್ರದೇಶಗಳಲ್ಲಿ ಹೆಚ್ಚಿನ ಶಾಲೆ ಅಥವಾ ಸ್ಕಾಲರ್ಶಿಪ್ಗಳನ್ನು ಒದಗಿಸಬಹುದು. ಸಾಮಾಜಿಕವಾಗಿ ಜಾತಿ ಆಧಾರಿತ ಅಸಮಾನತೆಗಳನ್ನು ಕಡಿಮೆ ಮಾಡೋ ಕ್ರಮಗಳನ್ನು ತೆಗೆದುಕೊಳ್ಬಹುದು. ಇದಾವುದರ ಅರಿವು BJP ಯವರಿಗಿಲ್ವಾ? ಜಾತಿ ಸಮೀಕ್ಷೆಯನ್ನ ಯಾರೆಲ್ಲ ವಿರೋಧ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಅದರಲ್ಲಿ BJP ಗರ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲೂ BJP ಯ ಬ್ರಾಹ್ಮಣರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಜೀತ ಪದ್ಧತಿಯ ಕಾಲದಲ್ಲಿ ಜನರನ್ನ ಪ್ರಾಣಿಗಳ ರೀತಿ ಬಳಸ್ಕೊಂಡಂತ ಬಲಾಢ್ಯ ವರ್ಗವೇ ಈಗ ಈ ಜಾತಿ ಸಮೀಕ್ಷೆಯನ್ನ ಒಪ್ಪದೇ ಇರುವಂತಹ ಒಂದು ಗುಂಪು. ಇವರೆಲ್ಲ ಸಮಾಜದಲ್ಲಿರುವ ಘಾತುಕ ಶಕ್ತಿಗಳಿಗೆ ಉದಾಹರಣೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.